ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Harsha Ranjitha's World YouTube channel. ಈ ದಿನ ಸಂಡೇ ಆಗಿರೋದ್ರಿಂದ ಸಂಡೇ ಸ್ಪೆಷಲ್ ಚಿಕನ್ ಕಬಾಬ್ ಮಾಡ್ತಾಯಿದ್ದೀನಿ. ಚಿಕನ್ ಕಬಾಬ್ ಮಾಡಲಿಕ್ಕಾಗಿ one K G chicken cut ಮಾಡಿಸ್ಕೊಬಂದಿದ್ದೀವಿ. ಅದನ್ನು ಚೆನ್ನಾಗಿ ಟೂ ತ್ರೀ ಟೈಮ್ಸ್ ವಾಶ್ ಮಾಡ್ಕೊಂಡು ಇನ್ನು ಕಬಾಬ್ಗೆ ಕಲಸಿಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಒಂದು ಬಾಣಲಿಗೆ ಸ ರುಚಿಗೆ ತಕ್ಕಷ್ಟು salt, next one K G ಅಲ್ವಾ, ಅದಕ್ಕೆ ಟೂ ಕಬಾಬ್ ಪೌಡರ್ನ ಟೂ ಪಾಕೆಟ್ಸ್ ಕಬಾಬ್ ಪೌಡರ್ನ ಹಾಕ್ತಾಯಿದ್ದೀವಿ. ನೋಡಿ, ಹಾಫ್ ಕೆ ಜಿಗೆ ಒನ್ ಪಾಕೆಟ್ ಕಬಾಬ್ ಪೌಡರ್ ಹಾಕಬೇಕು. ಇಲ್ಲಿ ಒನ್ ಕೆ ಜಿ ಅಲ್ವಾ, ಹಾಗಾಗಿ ಟೂ ಪ್ಯಾಕೆಟ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಂತರ ಇಲ್ಲಿ ಎಗ್ ಎಗ್ ಬಂದು ಇಲ್ಲಿ ತ್ರೀ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಫ್ ಕೆ ಜಿಗೆ ಒನ್ ಎಗ್ ಎನಫ್, ಬಟ್ ಇಲ್ಲಿ ನಾನು ಸ್ವಲ್ಪ ಎಕ್ಸ್ಟ್ರಾ ಇರಲಿ ಅಂತ ತ್ರೀ ಎಗ್ಸ್ನ ಆ್ಯಡ್ ಮಾಡ್ಕೋತಿದ್ದೀನಿ. ನೀವು ಬೇಕಾದರೆ ಟೂ ಎಗ್ಸ್ನೇ ಆ್ಯಡ್ ಮಾಡ್ಕೋಬೋದು. ಎಗ್ಸ್ ಆ್ಯಡ್ ಮಾಡಿದ ನಂತರ ಎಗ್ಸ್ ಆ್ಯಡ್ ಮಾಡಿದ ನಂತರ ನೀವು ತಿನ್ನೋ ಸ್ಪೈಸಿ ಲೆವೆಲ್ನಿ ತಕ್ಕಾಗೆ ಇಲ್ಲಿ ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಫ್ರೆಶ್ಶಾಗಿ ಆಗ್ತಾನೆ ರುಬ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೋತಿದ್ದೀನಿ. ರೆಡಿ ಪಾಕೆಟ್ಸ್ಗಿನ್ನ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದು ಫ್ರೆಶ್ಶಾಗಿ ರುಬ್ಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಇದನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸಿದ್ದೀನಿ ಒಂದು ಸ್ಪೂನಷ್ಟು. ನಂತರ ಕಾರ್ನ್ ಫ್ಲೋರ್ ಒಂದು three to four spoon corn flour add ಮಾಡ್ಕೊಂಡಿದ್ದೀನಿ. ಈ ಕಾರ್ನ್ ಫ್ಲೋರ್ನ ಮಿನಿಮಮ್ ತ್ರೀ ಸ್ಪೂನ್ಸ್ ಹಾಕೋಬೋದು, ನಾನಿಲ್ಲಿ three to five spoons add ಮಾಡ್ಕೊಂಡಿದ್ದೀನಿ. ಇದೆಲ್ಲ ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನು ಉಂಡೆ ಆ ಥರ ಇಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಥರ ವಾಟರ್ ಏನು ಸೇರಿಸ್ಬಾರ್ದು. ಹಾಗೆ ಮಿಕ್ಸ್ ಮಾಡಿಕೊಂಡು ಒಂದು ಒನ್ ಮಿನಿಟ್ ಆದ ನಂತರ ಇಲ್ಲಿ ಫ್ರೆಶ್ಶಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀವಲ್ವ ಚಿಕನ್ನ, ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ಕರ್ಡನ್ನ ಆ್ಯಡ್ ಮಾಡ್ಕೋಬೇಕು. ಕರ್ಡ್ ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಕಲಸ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಸಣ್ಣಗೆ ಹಚ್ಕೊಂಡಿರೋಂತಹ ಕೊತ್ತಿಮೀರಿ ಆ್ಯಂಡ್ ಪುದೀನ ಸೊಪ್ಪನ್ನ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಉಪ್ಪು ಖಾರ ಸರಿಯಾಗಿದೆಯಾ ಇಲ್ಲ ಒಂದು ಸಲ ಚೆಕ್ ಮಾಡಬೇಕು. ಚೆಕ್ ಮಾಡಿದ ನಂತರ ಇದನ್ನು ಮಿನಿಮಮ್ ತರ್ಟಿ ಮಿನಿಟ್ಸ್ ಮ್ಯಾಗ್ನೇಟ್ ಮಾಡಬೇಕು. Minimum thirty minutes to one hour. ಈ ಥರ ಲಿಡ್ನ ಕ್ಲೋಸ್ ಮಾಡಿ ಮ್ಯಾಗ್ನೇಟ್ ಮಾಡ್ಕೋಬೇಕು. ಹಾಫ್ ಆ್ಯನ್ ಅವರ್ ಆದ ನಂತರ ಇಲ್ಲಿ ಬಾಣಲಿಗೆ ಎಣ್ಣೆ ಹಾಕಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಹೀಟ್ ಆಗ್ತಿದೆಯಾ ಇಲ್ಲ ಚೆಕ್ ಮಾಡಿ ಕಾದ ನಂತರ ಇಲ್ಲಿ ಒಂದೊಂದಾಗಿ ಕಬಾಬ್ನ ಮ್ಯಾಗ್ನೇಟ್ ಮಾಡಿರೋಂತಹ ಕಬಾಬ್ನ ಒಂದೊಂದೇ ಹಾಕ್ಕೊಂಡು ಇನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದನ್ನೇ. ನೋಡಿ, ಈ ಥರ ಫ್ರೈ ಆದ ನಂತರ ಸ್ಪೈಸಿ ಕ್ರಿಸ್ಪಿ ಆದಂತಹ ಕಬಾಬ್ ಅಂತೂ ರೆಡಿ ಆಯಿತು. ನಾನು ಮಾಡಿರೋಂತಹ ಈ ಪ್ರಾಸೆಸ್ ನಿಮಗೆ ಇಷ್ಟ ಆದರೆ ಒನ್ಸ್ ನೀವು ಮನೇಲಿ ಟ್ರೈ ಮಾಡಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಯಾರೆಲ್ಲ Harsha Ranjitha's World YouTube ಚಾನಲ್ನ ಫಾರ್ the first time ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Finally, thank you so much for watching. Keep supporting me.